ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಇದೊಂದು TATA super ace ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು.
ಎಷ್ಟು ಮಾಡಲ್ ಇದು?
ಅಣ್ಣ, ಅದು 14ಕ್ಕೆ ಬಂದಿರೋದು, 15ಕ್ಕೆ ರಿಜಿಸ್ಟರ್ ಆಗಿರೋದು.
ಓನರ್ ಎಷ್ಟಾಗಿದ್ರಣ್ಣ?
Second party.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಅಣ್ಣ, 6ನೇ ತಿಂಗ್ಳು ಗಂಟ ಇದೆ.
ಲೋನ್ ಏನಾರು ಐತಾನ ಈ ಗಾಡಿ ಮೇಲೆ?
ಲೋನು ಇದೆ, ನಾನು ಕ್ಲಿಯರ್ ಮಾಡಿಕೊಡ್ತೀನಿ. ಬರೀ ಎಷ್ಟು ಒಂದು 16,000 ಕಟ್ಟಬೇಕು.
ಹಾಂ ಹಾಂ
ಅದನ್ನ ಕ್ಲಿಯರ್ ಮಾಡಿಕೊಡ್ತೀನಿ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಏನು ಸರ್?
ಗಾಡಿ ರೀಡಿಂಗ್ ಆಗಿರೋದು ಎಷ್ಟು?
ಗಾಡಿ 51,000 ಹೋಗಿದೆ.
ಟೈರ್ಗಳನ್ನು?
ಟೈರ್ ಎಲ್ಲ ಚೆನ್ನಾಗಿದೆ, ಹೊಸ ಟೈರು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಅರ್ಥ ಆಗಿಲ್ಲ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಂದೆ.
ಇಂಜಿನ್ ಫುಲ್ ಶೋರೂಮ್ ಕಂಡೀಷನ್ ಇದೆ ಗಾಡಿ.
ಹ್ಞೂ, ಟೈರ್ಗಳನ್ನು?
ಟೈರುಗಳೆಲ್ಲ ಚೆನ್ನಾಗಿದೆ, ಹೊಸ ಟೈರುಗಳು.
ಸೂಪರ್ ಏಸ್ ಅಲ್ವಾ ಇದು?
ಹಾಂ, super ace mint.
Today's mint.
ಹಾಂ.
ಇದು ಇಂಟೀರಿಯರ್ ಒಳಗಡೆ ಏನೋ ಹಾಕ್ಸಿದ್ರೆ ಗಾಡಿಗೆ ಎಕ್ಸ್ಟ್ರಾ ಫಿಟೆಡು?
ಹಾಂ.
ಎಕ್ಸ್ಟ್ರಾ ಏನಾದ್ರು ಹಾಕ್ಸಿದ್ರೆ ಒಳಗಡೆ ಮ್ಯೂಸಿಕ್ ಪ್ಲೇಯರು, ಲೈಟಿಂಗ್ಸ್ ಈ ಥರ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಆ ಥರ ಏನು ಹಾಕ್ಸಿಲ್ಲ?
ಆ ಥರ ಏನಿಲ್ಲ, ಶೋರೂಮಿಂದ ಹೆಂಗೆ ಬಂದಿದೆ ಅದೇ ಥರ ಬಂದಿದೆ.
ಹ್ಞೂ ಹ್ಞೂ
ನಮ್ಮ ಬರೀ ಟಾಪು ಟಾರ್ಪಲ್ ಹಾಕ್ಸ್ಬಿಟ್ಟು ಬ್ಯಾಕ್ ಸೈಡ್ಗೆ ಒಂದು ಬಂಪರ್ ಹಾಕ್ಸಿದ್ದೀನಿ ಅಷ್ಟೇ.
ಹೌದಾ?
ಹಾಂ, ಎಕ್ಸ್ಟ್ರಾ ಐಟಮ್ ಏನೂ ಹಾಕ್ಸಿಲ್ಲ ನಾನು.
ಹ್ಞೂ ಹ್ಞೂ ಎಷ್ಟು ಟನ್ ಹಾಕ್ಬೋದು ಗಾಡಿಗೆ?
ಅದೆಲ್ಲ ಹಾಂ.
ಎಷ್ಟು ಟನ್ ಹಾಕ್ಬೋದು ಗಾಡಿಗೆ?
ಅರ್ಥ ಆಗಿಲ್ಲ.
ಟನ್ನೇಜ್ ಎಷ್ಟು ಹಾಕ್ಬೋದು ಗಾಡಿಗೆ ಅಂದೆ.
ಒಂದು 2.5 ಟನ್ ಆಗ್ಬೋದು. 2.5 ಟನ್, 3 ಟನ್ನು, ನಮ್ಮ ಕೆಪಾಸಿಟಿ ಹಂಗೆ.
2.5 ಟನ್. ಹ್ಞೂ ಹ್ಞೂ ಹ್ಞೂ
ಹ್ಞೂ.
ಓಕೆ ಓಕೆ, ಲೊಕೇಶನ್ ಎಲ್ಲಿದೆ ಇದು?
ಯಲಹಂಕ.
ಯಲಹಂಕ.
ಯಲಹಂಕ MS Palya.
ಹಾಂ ಹಾಂ, ಬೆಂಗಳೂರಾ?
ಹಾಂ, ಬೆಂಗಳೂರು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾನು 2.5 ಹೇಳ್ತಾ ಇದ್ದೀನಿ.
ಹ್ಞೂ.
ಹೆಚ್ಚು ಕಮ್ಮಿ ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ.
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹ್ಞೂ.
ಅಲ್ಲಿಗೆ 2.40 ಕೊಡ್ತೀರಾ ಫೈನಲು?
ಹಾಂ, 2.40 ಫೈನಲ್ಲು.
ಓಕೆ ಓಕೆ, ಆಯಿತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ sir. Okay sir.
Thank you.
Okay, thank you.